ಬಟ್ ನಂದು ವೇಟ್ ಇದ್ದಿದ್ದು 1 ಮಂತ್ ಬ್ಯಾಕ್ 65 kgs ಇತ್ತು.
ನೋಡಿ, 62.78 ನನ್ನ ವೇಟ್ ಪ್ರೆಸೆಂಟ್.
ಗೊತ್ತಾ, ಇವತ್ತು ರಾಗಿ ಮಾಲ್ಟು, ಉಪ್ಪಿನಕಾಯಿ, ಆಮೇಲೆ ಒಂದು 4 ಆರೆಂಜ್ ಚಪಾತಿ, ಆಮೇಲೆ ಹೀರೆಕಾಯಿ ಎಣ್ಣೆಗಾಯಿ ಪಲ್ಯ, ಆಮೇಲೆ ಒಂದು ಕ್ಯಾರೆಟ್ ಸ್ವಲ್ಪ. Welcome to Tanu Swayam Aduge vlogs. ಎಲ್ಲರೂ ಹೆಂಗದಿರಿ? ಇವತ್ತಿನ ಸ್ಯಾಟರ್ಡೆ ವ್ಲಾಗ್ನ ಮಾರ್ನಿಂಗ್ 9:30 ಆಗೈತಿ, ಈಗ ಸ್ಟಾರ್ಟ್ ಮಾಡತ್ತೀನಿ. ಇವತ್ತೊಂದು ಸ್ವಲ್ಪ ಲೇಟ್ ಆತಿ, ಯಾಕಂದರೆ ಈಕಿದು ಸ್ಕೂಲ್ ಇರಲಿಲ್ಲ, ಸ್ಕೂಲ್ ಇಲ್ಲ ಇವತ್ತು. ಆದರೂ ಸ್ಕೂಲ್ ಐತೆ ಅಂತ ಹೇಳಿ ಜಲ್ದಿ ಜಲ್ದಿ ಸ್ನಾನ ಮಾಡಿ ರೆಡಿ ಮಾಡ್ತೀನಿ. ಇಲ್ಲಾಂದ್ರೆ ರೆಡಿನೇ ಆಗಂಗಿಲ್ಲ, ಸ್ಕೂಲ್ ಇಲ್ಲ ಅಂದ್ರೆ ಸ್ನಾನ ಮಾಡಂಗಿಲ್ಲ, ಲೇಟ್ ಲೇಟ್ ಎಲ್ಲ ಲೇಟ್ ಮಾಡ್ತಾಳೆ. ಅದಕ್ಕೆ ಸ್ಕೂಲ್ ಐತೆ ಅಂತ ಹೇಳಿ ಸುಳ್ಳು ಹೇಳಿ ರೆಡಿ ಮಾಡ್ತೀನಿ. ಆಮೇಲೆ ನಂದೊಂದು ಸ್ವಲ್ಪ ಎಲ್ಲ ಕೆಲಸ ಮುಗಿಯೋದು ಲೇಟ್ ಆಯ್ತು, 9:30 ಆಯ್ತು. ಈಗ ನಾನು ಟಿಫಿನ್ ಮಾಡತ್ತೀನಿ. ಇವತ್ತಿನ ದಿನ ನನ್ನ ಡಯಟ್ ಬ್ರೇಕ್ಫಾಸ್ಟ್ ಇದು. ಏನು ಗೊತ್ತಾ, ಇವತ್ತು ರಾಗಿ ಮಾಲ್ಟು, ಉಪ್ಪಿನಕಾಯಿ, ಆಮೇಲೆ ಒಂದು 4 ಆರೆಂಜ್, 3 ಬಾದಾಮ್ ತೊಗೊಂಡೀನಿ, ಆಮೇಲೆ ಒಂದು ಕಪ್ ಆಗೋಷ್ಟು, ಒಂದು ಗ್ಲಾಸ್ ಆಗೋಷ್ಟು ಬಟರ್ ಮಿಲ್ಕ್ ಅಂದ್ರೆ ಮಜ್ಜಿಗೆ ತೊಗೊಂಡೀನಿ. ಸೊ ಇದು ಇವತ್ತಿಂದ ನನ್ನ ಬ್ರೇಕ್ಫಾಸ್ಟ್ ಡಯಟ್ ಒಳಗೆ. ಸೊ ಇವತ್ತಿನ ದಿನ ಹೆಂಗೆ ಹೋಕೈತಿ, ಆಮೇಲೆ ನನ್ನ ಡಯಟ್ ಒಳಗೆ ಏನೇನು ನಾನು ತೊಗೊಳಕತ್ತೀನಿ ಇವತ್ತಿನ ದಿನ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ಟೇ ಟ್ಯೂನ್ಡ್ ಆಗಿರ್ರಿ. ಆಮೇಲೆ ಇವತ್ತೊಂದು ಹೊರ ಒಂದು ಸ್ವಲ್ಪ ಒಂದಷ್ಟು ಹಿಟ್ಟು ಹಾಕ್ಸ್ಕೊಂಬರೋದು, ಮಷಿನ್ಗೆ ಹೋಗ್ಬೇಕು, ನಾನು ಜಿನ್ನಿಗೆ ಹೋಗಬೇಕು. ನೋಡ್ತೀನಿ ಇವತ್ತು ಏನೇನು ಆಕೈತಿ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಸ್ಟೇ ಟ್ಯೂನ್ಡ್ ಆಗಿರ್ರಿ. ವಿಡಿಯೋ ಇಷ್ಟ ಆದ್ರೆ ಏನು ಮಾಡ್ಬೇಕು ಬಂಗಾರಿ?
ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು,
ಹಾಂ, ಸಬ್ಸ್ಕ್ರೈಬ್ ಅನ್ನ
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಬೇಕು.
ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ,
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇನ್ಸ್ಟಾಗ್ರಾಮ್ ಒಳಗೆ, ಫೇಸ್ಬುಕ್ ಒಳಗೆ ಏನು ಮಾಡಬೇಕು? ಫಾಲೋ ಮಾಡಬೇಕು.
ಫಾಲೋ ಮಾಡಬೇಕು.
ಪ್ರಣವಿ ನೋಡಿ, ನಾನು ಸ್ವಲ್ಪ ರೆಡಿ ಆದೆ. ಸ್ವಲ್ಪ ಹಿಟ್ಟು ಹಾಕ್ಸ್ಕೊಂಬರ್ಬೇಕು, ಜೋಳದ ಹಿಟ್ಟು ಖಾಲಿಗೈತೆ ಮನ್ಯಾಗ. ಇದೆಲ್ಲ ರೆಡಿ ಮಾಡಿಟ್ಟೇನಿ, ಇಲ್ಲೆಲ್ಲ ಜೋಳ ಹಾಕಿಟ್ಟೇನಿ. ಆಮೇಲೆ ಇವಾಗ ಪ್ರೆಸೆಂಟ್ ನಾನು ವೇಟ್ ತೋರಿಸ್ತೀನಿ ನಿಮಗೆ ಎಷ್ಟೈತೆ ಅಂತೇಳಿ. ನೋಡಿರಿ, 62.78 ನನ್ನ ವೇಟ್ ಪ್ರೆಸೆಂಟ್. ನೋಡಿದ್ರಲ್ಲ, ಈಗ ಕರೆಂಟ್ ನಂದು ವೇಟ್ ಇರೋದು 62.70 ಅಂದರೆ ಅದು ವೇರಿಯೇಷನ್ ಆಗ್ತಿರ್ತೈತಿ. ಟಿಫಿನ್ ಮಾಡಿದ್ನಲ್ಲ, ಆ 70 ಗ್ರಾಮ್ಸ್ ಅಷ್ಟು ಜಾಸ್ತಿ ಆಗಿರ್ತೈತಿ. ಕರೆಂಟ್ ವೇಟ್ ಇರೋದು ನಂದು 62 kgs exactly. ಅದ 3 ವೀಕ್ಸ್ 4 ವೀಕ್ಸ್ ಬ್ಯಾಕ್ ನನ್ನ ವೇಟ್. ನಿಮ್ಗೆ ಅದು ಕ್ಯಾಪ್ಚರ್ ಇದ್ದರೆ ನಾನು ಹಾಕ್ತೀನಿ ಮೊಬೈಲ್ ಒಳಗೂ, ಆಮೇಲೆ ಕ್ಯಾಮ್ರಾ ಒಳಗೂ ಮಾಡ್ಕೊಂಡೀನಿ. ಅದು ಸಿಕ್ಕರೆ ಹಾಕ್ತೀನಿ.
ಬಟ್ ನಂದು ವೇಟ್ ಇದ್ದಿದ್ದು 1 ಮಂತ್ ಬ್ಯಾಕ್ 65 kgs ಇತ್ತು, ಇವಾಗ 62 ಆಗೈತಿ. 1 ಮಂತ್ ಕಂಪ್ಲೀಟಾಗಿ ನಾನು ಸ್ಟ್ರಿಕ್ಟಾಗಿ ಡಯಟ್ ಮಾಡೀನಿ, ಪ್ಲಸ್ ಎಕ್ಸಸೈಸ್ ಪ್ಲಸ್ ವಾಕ್ ಎಲ್ಲ. ನೀವೇ ನೋಡ್ತಿರ್ಬೋದು 1 ಮಂತ್ ಒಳಗೆ ಎಷ್ಟೆಲ್ಲ ವೆಯ್ಟ್ ಲಾಸ್ ಮಾಡ್ಕೋಬೋದು ಅಂಥೇಳಿ. ಸ್ಟ್ರಿಕ್ಟಾಗಿ ಡಯಟ್ ಫಾಲೋ ಮಾಡಬೇಕು, ಆಮೇಲೆ ಪೋರ್ಷನ್ ಕಂಟ್ರೋಲ್ ಮಾಡಬೇಕು, ಪ್ಲಸ್ ವಾಕಿಂಗು, ಆಮೇಲೆ ಎಕ್ಸಸೈಸ್ ಮಾಡಿದ್ರೆ ಡೆಫಿನೆಟ್ಲಿ ವೆಯ್ಟ್ ಲಾಸ್ ಮಾಡ್ಕೋಬೋದು. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಈ ವೆಯ್ಟ್ ಲಾಸ್ ಜರ್ನಿನ ನಾನು ಕಂಟಿನ್ಯೂ ಮಾಡ್ತೀನಿ. ಎಷ್ಟು ನನ್ನ ಟಾರ್ಗೆಟ್ ಐತಲ್ಲ ಅಲ್ಲಿವರೆಗೂ ನಾನು ಕಂಟಿನ್ಯೂ ಮಾಡ್ತೀನಿ. ಇದನ್ನು ಎಕ್ಸಸೈಸ್ ಪ್ಲಸ್ ವಾಕ್ ಅದನ್ನು ಬಿಡಬಾರ್ದು, ಡಯಟನ್ನು ಬಿಡಬಾರ್ದು. ನೀವು ಯಾರ್ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ಕೋಬೇಕಂತ ಅಂದ್ಕೊಂಡಿರಿ, ನನ್ನ ವ್ಲಾಗ್ಸನ್ನು ಫಾಲೋ ಮಾಡಿರಿ. ಆಮೇಲೆ ನೀವು ವೆಯ್ಟ್ ಲಾಸ್ ಚಾಲೆಂಜಿಗೆ ರೆಡಿ ಅದಿರಿ ಅಂದರೆ ನಾನು ವೆಯ್ಟ್ ಲಾಸ್ ಚಾಲೆಂಜ್ನ ನಿಮ್ಮ ಜೊತೆಗೆ ಮಾಡೋಕೆ ರೆಡಿ ಅದೀನಿ. ಕಾಮೆಂಟ್ ಮುಖಾಂತರ ಬರ್ತಿಲ್ಸ್ರಿ. ಒಂದು 10 ಜನ ಕಾಮೆಂಟ್ ಹಾಕಿದ್ರೆ ಸಾಕು, ನಾನು ವೆಯ್ಟ್ ಲಾಸ್ ಚಾಲೆಂಜ್ ಮಾಡಿ ಎವ್ರಿ ಡೇ ನಾನು ಏನು ತೊಗೊತೀನಿ ಬೆಳಗ್ಗೆಯಿಂದ ಹಿಡ್ಕೊಂಡು ರಾತ್ರಿವರೆಗೂ, ಲಾಸ್ಟ್ ಊಟದ ಲಾಸ್ಟ್ ಮೀಲ್ವರೆಗೂ ನಾನು ಏನೇನು ತೊಗೊತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ರೆಡಿ ಅದೀನಿ. ಒಂದು 10 ಕಾಮೆಂಟ್ ಬಂದರೂ ಸಾಕು, ನಾನು ಡೆಫಿನೆಟ್ಲಿ ವೆಯ್ಟ್ ಲಾಸ್ ಚಾಲೆಂಜ್ ಮಾಡ್ತೀನಿ. ಇಲ್ಲಾಂದರೆ ರ್ಯಾಂಡಮ್ ಆಗಿ ನಾನು ಏನು ತೊಗೊತೀನಿ ನನ್ನ ವೆಯ್ಟ್ ಲಾಸ್ನಾಗ ಅಂಥೇಳಿ ವ್ಲಾಗ್ಸ್ ಹಾಕೊತ ಹೋಗ್ತೀನಿ ಅಷ್ಟೆ. ಸೊ ಇವಾಗಂತೂ ಸದ್ಯಕ್ಕೆ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ವೆಯ್ಟ್ ಲಾಸ್ ಮಾಡ್ಕೊಳತ್ತೀನಿ. ರಾತ್ರಿ ಲಾಸ್ಟ್ ಮೀಲ್ವರೆಗೂ ನಾನು ಏನೇನು ತೊಗೊತೀನಿ ಸ್ಮಾಲ್ ಸ್ಮಾಲ್ ರೀಲ್ಸನ್ನು ಹಾಕಕತ್ತೀನಿ, ನೀವು ಅಲ್ಲೂ ಫಾಲೋ ಮಾಡಿರಿ. ನನಗೆ ನಿಮ್ಗೆ ಒಂದು ಐಡಿಯಾ ಸಿಗ್ತೈತೆ, ನೀವು ಆ ಥರ ಮಾಡ್ಬೋದು ಅಂಥೇಳಿ. ಸದ್ಯಕ್ಕಂತೂ ಹಿಟ್ಟು ಹಾಕ್ಸ್ಕೊಂಬರಕ್ಕೆ ಹೋಗ್ಬೇಕು. ಜೋಳದ ಹಿಟ್ಟು ಖಾಲಿ ಆಗೈತಿ. ಮೇನ್ ಡಯಟ್ ಒಳಗೆ ನನಗೆ ಜೋಳದ ರೊಟ್ಟಿನೇ ಇಷ್ಟ ಆಗೋದು, ನಂಗೆ ಚಪಾತಿ ಅಷ್ಟು ಇಷ್ಟ ಆಗಂಗಿಲ್ಲ. ಇವಾಗ ಹಿಟ್ಟು ಹಾಕ್ಸ್ಕೊಂಬರ್ಬೇಕು. ಆಮೇಲೆ ಒಂದಷ್ಟು ರೇಷನ್ ಖಾಲಿ ಆಗೈತಿ, ರೇಷನ್ ತರಬೇಕು. ಹಿಟ್ಟು ಹಾಕ್ಸ್ಕೊಂಡು ಬಂದಾದಮೇಲೆ ನಿಮ್ಮ ಜೊತೆ ಸಿಗ್ತೇನಂತ. ಸ್ಟೇ ಟ್ಯೂನ್ಡ್ ಆಗಿರಿ.
ಹೆಂಗೆ ಇದು?
ತಗೋ, ಆಫ್ ಮಾಡಿ ಆನ್ ಮಾಡು ಒಂದ್ಸಲ ಬರ್ತೇನೆ.
ಇದಿಲ್ಲ.
ಅಲ್ಲೇ ಹೊರಗೆ ಮೇಲಿನ ಫ್ಲೋರ್ ಇಲ್ಲ, ಫ್ಲೋರ್ನಾಗ ಫಸ್ಟ್ ಫ್ಲೋರ್ನಾಗ ಹಂಗೆ ಇರ್ತೈತಲ್ಲ
ಫ್ಲೋರ್ ಫ್ಲೋರ್ ನನಗೂ ಆತ ಗೊತ್ತು. ಫ್ಲೋರ್ ಇಡು.
ಫಸ್ಟ್.
ಇಟ್ಟ ಮತ್ತೆ ಇಡೋದು ಹೇಳ್ಬು ಮಮ್ಮ.
ಮತ್ತೆ ಏನು ಇಡೋದಿಲ್ಲ, ನೀವು ಹೋಗ್ಬಿಡಮ್ಮ ಹೊರಗೆ.
ಬಿಸಿ ಅದಾವಿಲ್ಲ.
ನಾ ಉಪ್ಪಿಟ್ಟು ಮಾಡತ್ತೀನಿ, ಬೇಕಾದ್ರೆ ಉಪ್ಪಿಟ್ಟು ತಿನ್ನಿ ಒಂದು ಸ್ವಲ್ಪ ಮೊಸರು ಹಾಕೊಂಡು, ಓಕೆನಾ?
ಇವಾಗಲೂ ತಿಂದ್ಬಿಡ್ತೀನಿ, ಸಾಕು. ಕಲಿ.
ನಿದ್ದೆ ಬಂದೈತೆ, ಸ್ವಲ್ಪ ಉಪ್ಪಿಟ್ಟು ಮಾಡಿಟ್ಟು ಮುಖಂಬಿಡಮ್ಮ.
ಬ್ಯಾಡ ಬಿಡು, ಮಾಡಕತ್ತಿ ಮಾಡ್ತೀನಿ. ಏನಾಯ್ತು?
ಇದಕ್ಕೆ ಹಾಕಾಕತ್ತೇನೆ ಖಾರ, ಇದಕ್ಕೆ ಹಾಕೋದು.
ಇವಾಗ ನಾನು ಏನ್ ಮಾಡ್ಬೇಕು?
ಫ್ರೆಂಡ್ಸ್ ನೋಡ್ರಿ, ಬೆಳಗ್ಗೆ ರಾಗಿ ಗಂಜಿ ಕುಡ್ದಿದ್ದೆ ನಾನು. ಈಗ ಸದ್ಯಕ್ಕೆ ಉಪ್ಪಿಟ್ಟು ಮಾಡ್ಕೊಳಕ್ ಇವಾಗ ಮಧ್ಯಾಹ್ನಕ್ಕೆ ಉಪ್ಪಿಟ್ಟು ಮಾಡತ್ತೀನಿ. ಸಿಂಪಲ್ ಆಗಿ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ರೆ ಮಧ್ಯಾಹ್ನದ ಊಟ ಕಂಪ್ಲೀಟ್ ಆಕೈತಿ. ಇವತ್ತು ಸಾಟರ್ಡೆ ಒಂದು ಸ್ವಲ್ಪ ಕೆಲ್ಸಗಳು ಜಾಸ್ತಿ ಅದಾವ. ನನ್ಗೆ ವೀಕ್ ವಾರದ ಫುಲ್ ಏನು ಕೆಲಸ ಅದಾವಲ್ಲ ಇವತ್ತು ಮುಗಿಸ್ಕೊಂಡ್ಬಿಡ್ತೇನೆ, ಆಮೇಲೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ. ಸೊ ಇವಾಗ ಉಪ್ಪಿಟ್ಟು ಮಾಡಿ ಆದಮೇಲೆ ತಿಂದು ಒಂದಷ್ಟು ವಿಡಿಯೋಸ್ ಎಡಿಟ್ ಮಾಡೋದು ಮಾಡಿ ಆಮೇಲೆ ನಿಮ್ಮ ಜೊತೆ ಸಿಗ್ತೇನೆ.
ಮಿಕ್ಸ್ ಮಾಡಕತ್ತೀನಿ. ನಾನು ಮಿಕ್ಸ್ ಮಾಡೋ ಸ್ಟೈಲ್ ಇದು. ಇವಾಗ ನೋಡಿ, ಹಿಂಗೆ ಮಾಡಿದ ತಕ್ಷಣ ನಾನು ಮಿಕ್ಸ್ ಮಾಡೋ ಸ್ಟೈಲ್ ಇದು. ನೋಡಿ, ಬಿಸಿ ಆಕೈತಂತ ಕೈ.
ಗುಡ್ ಈವ್ನಿಂಗ್. ನೋಡ್ರಿ, ಈವ್ನಿಂಗ್ ನಾನು ನಿಮ್ಮ ಜೊತೆಗೆ ಮತ್ತೆ ಸಿಗಾಕ್ತೀನಿ. ಇವಾಗ ಅಡುಗೆ ಮಾಡ್ಬೇಕು, ಟೈಮ್ ಆಗೈತಿ, 6:30 ಆಗೈತಿ. ಜಲ್ದಿ ಜಲ್ದಿ ಅಡುಗೆ ಮಾಡಿ ಬಿಗ್ ಬಾಸ್ ನೋಡ್ಬೇಕು ಅನ್ಕೊಂಡೀನಿ ಇವತ್ತು. ಫೈನಲ್ ಐತ್ಲ ಇವತ್ತು ನಾಳೆ, ಅದಕ್ಕಾಗಿ ಒಂದು 15 ಡೇಸ್ ಆಗಿತ್ತು ಜೋಳದ ಹಿಟ್ಟು ಖಾಲಿಯಾಗಿ ನಮ್ಮ ಮನ್ಯಾಗ. ಇವಾಗ ಹಿಟ್ಟು ಹಾಕ್ಸ್ಕೊಂಬಂದೀನಿ ಇವತ್ತು. ಜೋಳದ ರೊಟ್ಟಿ ಆಮೇಲೆ ಹೀರೆಕಾಯಿ ಪಲ್ಯ ಮಾಡ್ಬೇಕು. ನಂದು ಇವಾಗ ಜಸ್ಟ್ ಅಡುಗೆ ಎಲ್ಲ ಆತು. ಜೋಳದ ರೊಟ್ಟಿ ಮಾಡಿದೆ, ಅದಾದಮೇಲೆ ಹೀರೆಕಾಯಿ ಎಣ್ಣೆಗಾಯಿ ಮಾಡಿದೆ. ನೋಡ್ರಿ, ಹೀರೆಕಾಯಿ ಎಣ್ಣೆಗಾಯಿ. ನಾನು ಒಂದು ಊಟ ಹಾಕೊಂಡೇನಿ ಈಗ.
Dinner ready. Plate ಒಳಗೆ 2 ಚಪಾತಿ, ಆಮೇಲೆ ಹೀರೆಕಾಯಿ ಎಣ್ಣೆಗಾಯಿ ಪಲ್ಯ, ಆಮೇಲೆ ಒಂದು ಕ್ಯಾರೆಟ್, ಸ್ವಲ್ಪ ಮೊಸರು. ಇದು ನಂದು ಇವತ್ತಿನ ಡಿನ್ನರ್. ಇವಾಗ ಟೈಮ್ ಆಗೈತಿ, ಇನ್ನೂ 8 ಗಂಟೆ ಆಗಿಲ್ಲ, 7:50 ಆಗೈತಿ. ನಾ ಈಗ ಊಟ ಮಾಡಾಕತ್ತೀನಿ. ನಾ ಊಟ ಮಾಡಿ ಆಮೇಲೆ ನನ್ನ ಮಗಳಿಗೆ ಊಟ ಮಾಡಿಸಿ. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತೆ ಸಿಗ್ತೇನೆ ರೀ ಮತ್ತೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.